ಕಬ್ಬಿನ ರಸದಲ್ಲಿರೋದು ಅದೇ ಸುಕ್ರೋಸು, ಸಕ್ಕರೆಯಲ್ಲಿರೋದು ಅದೇ ಸುಕ್ರೋಸು, ಅದೇ ಕಬ್ಬಿನಿಂದ ಬೆಲ್ಲ ಆಗೋದು ಅದರಲ್ಲಿರೋದು ಅದೇ ಸುಕ್ರೋಸು.
ಹ್ಮ್. ಹ್ಮ್.
ಸೊ ಎಲ್ಲ ಸಕ್ಕರೆ ಸುಕ್ರೋಸ್. ಇದು ನಮ್ಮ ಕರುಳಿಗೆ ಹೋದಾಗ ಅಲ್ಲಿ ಅದು ಸುಕ್ರೋಸನ್ನು ಗ್ಲೂಕೋಸ್ ಮತ್ತು ಫ್ರಕ್ಟೋಸ್ ಆಗಿ ಅದು ಏನು ವಿಭಜನೆ ಆಗುತ್ತೆ.
ರೈಟ್.
ನಮ್ಮ ರಕ್ತಕ್ಕೆ ಬರೋದು ಗ್ಲೂಕೋಸ್ ಮತ್ತು ಫ್ರಕ್ಟೋಸ್.
ಓಕೆ.
ಸೊ ಈ ಫ್ರಕ್ಟೋಸ್ ಅಂತ ಹೇಳುವಂಥ ಹಣ್ಣಿನಲ್ಲೂ ಫ್ರಕ್ಟೋಸ್ ಇರೋದು. ನೀವು ಹಣ್ಣು ತಿಂದಾಗ ಅದೇ ಫ್ರಕ್ಟೋಸ್ ನಿಮ್ಮ ರಕ್ತಕ್ಕೆ ಬರುತ್ತೆ.
ಓಕೆ. ಓಕೆ.
ಈ ಫ್ರಕ್ಟೋಸ್ ಅನ್ನುವಂಥದ್ದು ನಮ್ಮ ಶರೀರದಲ್ಲಿ ಬಳಕೆ ಆಗೋದೇ ಇಲ್ಲ, ನಮಗೆ ಅದರ ಅಗತ್ಯನೇ ಇಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ನಿಜ ಹೇಳ್ಬೇಕಂದ್ರೆ ನೀವು ಮನುಷ್ಯನ ಜೀವ ವಿಕಾಸದ ಹಾದಿಯನ್ನು ಗಮನಿಸಿದ್ರೆ ಮಂಗನಿಂದ ಮಾನವ ಅಂತ ನಾವೆಲ್ಲ ಕಲ್ತಿದ್ದೀವಿ.
ಹ್ಮ್. ಹೌದು.
ಆ ವಾನರರಿಂದ ಮಾನವ ಆಗುವಾಗ ನಾವು ಬಿಟ್ಟದ್ದು ಹಣ್ಣುಗಳನ್ನು. ವಾನರರು ಫ್ರುಟೇರಿಯನ್ಸ್ ಅಂತೀವಿ.
ಹ್ಮ್.
ಅಂದರೆ ಅವು ಎಲ್ಲ ವಾನರರ ಮುಖ್ಯ ಆಹಾರವೇ ಹಣ್ಣುಗಳು.
ಹ್ಮ್. ಹಾಗಾದ್ರೆ ಮನುಷ್ಯನ ಮೂಲ ಆಹಾರ ಏನು?
ಅಲ್ಲ, ಮನುಷ್ಯ ಹಣ್ಣು ಬೇಡ ಅಂತ ಬಿಟ್ಟು ಮನುಷ್ಯ ಆಗಿರೋದು. ಈ ವಾನರರು ಹಣ್ಣುಗಳನ್ನು ಅವಲಂಬಿಸಿಕೊಂಡಿದ್ದಾಗ ಹಿಮಯುಗದಲ್ಲಿ, ಇದು ತುಂಬ ಹೊತ್ತು ಬೇಕು, ಸೊ ನಾನು ಬಹಳ ಸಣ್ಣದಾಗಿ ಹೇಳಿಬಿಡ್ತೀನಿ.
ಹ್ಮ್. ಹ್ಮ್. ಹೇಳಿ ಹೇಳಿ. ಹಾ.
ಹಿಮಯುಗದಲ್ಲಿ ಹಣ್ಣುಗಳಿಗೆ ತತ್ವಾರ ಆಯಿತು, ತರಕಾರಿಗಳು ಮರಗಿಡಗಳು ನಾಶ ಆದವು.
ಹ್ಮ್.
ಭೂಮಿಯ ತಾಪಮಾನ ತುಂಬ ಇಳಿದ ಕಾರಣಕ್ಕೆ ಸಸ್ಯರಾಶಿ ಏನಿದೆ ಅದು ತುಂಬ ಕಡಿಮೆ ಆಯಿತು.
ಹ್ಮ್.
ಹಣ್ಣುಗಳು ಸಸ್ಯಾಹಾರ ಸಿಗದೇ ಆದಾಗ ಈ ವಾನರರಲ್ಲಿ ಕೆಲವು ವಾನರಗಳು ನೀರಿನ ಒಳಗೆ ಹೋಗ್ಬಿಟ್ಟು ಈ ನಡ್ಕೊಂಡು ಹೋಗಿ ಅಥವಾ ಈಜಾಡಿಕೊಂಡು ಅಥವಾ ನಡ್ಕೊಂಡು ಹೋಗಿ ಅಲ್ಲಿದ್ದ ಜಲಚರಗಳನ್ನು ತಿನ್ನಲಿಕ್ಕೆ ಆರಂಭ ಮಾಡಿತು.
ಹ್ಮ್. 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 ಓಕೆ.
ಮೀನು, ಮೊಸಳೆ, ಆಮೆ ಇತ್ಯಾದಿ.
ಓಕೆ. ಓಕೆ. ಹ್ಮ್.
ಅವುಗಳ ತಲೆಯನ್ನು ಅಲ್ಲಿ ಸಿಕ್ಕಿದ ಕಲ್ಲುಗಳಿಂದ ರೆಂಬೆಗಳಿಂದ ಒಡೆದು ಬಿಟ್ಟು ಅವುಗಳ ತ ಅವುಗಳ ಮೆದುಳನ್ನು ತಿಂದು, ಆ ಮಾಂಸವನ್ನು ತಿಂದು.
ಹ್ಮ್. ರೈಟ್. ಹ್ಮ್.
ಸೊ ಇದರಿಂದಾಗಿ ಆ ಆದಿ ಆ ವಾನರ ಆದಿ ಮಾನವರು ಅವರ ಮೆದುಳು ಬಲಿಯಿತು.
ಹ್ಮ್.
ಸೊ ಈ ಮೆದುಳಿನ ಸಾಮರ್ಥ್ಯ ಬಲಿತ ಕಾರಣಕ್ಕೆ ಅವರಿಗೆ ವ್ಯೂಹವನ್ನು ರಚನೆ ಮಾಡಿ ಬೇಟೆಯಾಡುವ ಸಾಮರ್ಥ್ಯ ಬಂತು.
ಹ್ಮ್. ಹ್ಮ್.
ಬುದ್ಧಿವಂತಿಕೆ, ಅದರಿಂದ ಬೇಟೆಯಾಡಲಿಕ್ಕೆ ಶುರು ಮಾಡಿದರು.
ಹ್ಮ್. ಹ್ಮ್.
ಬೇಟೆಯಾಡಲಿಕ್ಕೆ ಶುರು ಮಾಡಿದ ಕಾರಣಕ್ಕೆ ಅವರಲ್ಲಿ ದೊಡ್ಡ ದೊಡ್ಡ ಪ್ರಾಣಿಗಳನ್ನು ತಿನ್ನಲಿಕ್ಕೆ ಸಾಮರ್ಥ್ಯ ಬಂತು.
ಹ್ಮ್.
ಆ ಪ್ರೋಟೀನ್ಗಳನ್ನು ತಿಂದ ಕಾರಣಕ್ಕೆ ಸಂತಾನ ಶಕ್ತಿ ವೃದ್ಧಿ ಆಯಿತು.
ಓಕೆ.
ಇದೆಲ್ಲದರಿಂದಾಗಿ ಸುಮಾರು ಮೂವತ್ತು ಲಕ್ಷ ವರ್ಷ ಆಯಿತು ಈ ಪ್ರಕ್ರಿಯೆ. ನಾನೀಗ ಏನು ಒಂದು ನಿಮಿಷದಲ್ಲಿ ಹೇಳಿದೆ, ಇದು ಮೂವತ್ತು ಲಕ್ಷ ವರ್ಷಗಳ ಪ್ರಕ್ರಿಯೆ.
ಹ್ಮ್.
ಒಂದೇ ಮಂಗ ಅಥವಾ ಒಂದೇ ವಾನರ ಹೋಗಿ ಮನುಷ್ಯ ಆಗಿದ್ದಲ್ಲ.
ರೈಟ್.